ನೀನಾದೆನಾ ಇಂದಿನ ಸಂಚಿಕೆಯಲ್ಲಿ ವೇದ ಅವರಿಗೆ ಕೇಳ್ತಾ ಇರ್ತಾರೆ, ಗಂಡಿನ ಕಡೆಯವರು ನನ್ನ ಮಗನ ಮದುವೆ ಆಗಿ ಅಂತ ಕೇಳ್ತಾ ಇರ್ತಾರೆ. ಅಣ್ಣ ಅಣ್ಣ ನೀನು ಬಾರಣ್ಣ, ನೀ ಬಾ ಅಣ್ಣ ಅಂತ ದೇವಿಕಾ ಅವರು ಕರ್ಕೊಂಡು ಹೋಗ್ತಾ ಇರ್ತಾರೆ. ಆದರೆ ಕೇಳಲ್ಲ ಅವರು. ವಿಕ್ರಮ್ ಅವರು ಹೊರಗೆ ನಿಂತ್ಕೊಂಡಿರ್ತಾರೆ, ಕಾರ್ ಮೇಲೆ ಕುತ್ಕೊಂಡಿರ್ತಾರೆ. ಸಾರಿ, ಕಾರಲ್ಲ ಅದು, ಜೀಪ್ ಮೇಲೆ ಕುತ್ಕೊಂಡಿರ್ತಾರೆ ವೇಟ್ ಮಾಡ್ತಾ. ನೀವು ಬನ್ನಿ, ನನಗೆ ನೀವು ತುಂಬ ಇಷ್ಟ ಆಗಿದ್ದೀರಾ, ನನ್ನ ಮಗನ ಮದುವೆ ಆಗಿ ಅಂತ ಗಂಡಿನ ತಂದೆ ಮತ್ತು ತಾಯಿ ಕೇಳ್ತಾರೆ. ನನಗೂ ದಯವಿಟ್ಟು ಆ ಥರ ಮದುವೆ ಮೇಲೆ ಇಂಟ್ರೆಸ್ಟ್ ಇಲ್ಲ, ನಿಮ್ಮ ಮಗನ ಮದುವೆ ಆಗಬೇಕು ಅಂತ ಅಲ್ಲ, ನನಗೆ ಮದುವೆನೇ ಮದುವೆ ಮೇಲೆ ಇಂಟ್ರೆಸ್ಟ್ ಇಲ್ಲ ಅಂತ ವೇದ ಅವರು ಹೇಳ್ತಾರೆ. ಕೈ ಮುಗಿದು ಹೇಳ್ತಾರೆ, ನಿಮಗೆ ಒಪ್ಪಿಗೆ ಆದರೆ ಮದುವೆ ಮಾಡಿ ಅವ್ರನ್ನ ಜೊತೆ, ಐಶ್ವರ್ಯ ಜೊತೆ, ಇಲ್ಲಾಂದರೆ ನಿಮ್ಮ ಇಷ್ಟ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ನಮಸ್ಕಾರ ಅಂತ ವಿಕ್ರಮ್ ಅವರು ಬಾಗ್ಲ ಹತ್ರ ಬಂದು ನಿಂತ್ಕೊಂಡಿರ್ತಾರೆ. ವೇದ ಅವರು ವಿಕ್ರಮನ್ನು ನೋಡ್ತಾರೆ. ಎಲ್ಲರೂ ಅಲ್ಲೇ ನಿಂತ್ಕೊಂಡು ನೋಡಿರ್ತಾರೆ, ಗಂಡಿನ ಕಡೆಯವರು ಅಲ್ಲೇ ಇರ್ತಾರೆ. ನನಗೆ ಈ ನಿಮ್ಮ ಫಂಕ್ಷನನ್ನು ಹಾಳು ಮಾಡೋ ಉದ್ದೇಶ ನನಗಿಲ್ಲ, ನಾನು ಹೊರಗಡೆ ಕಾಯ್ತಾ ಇದ್ದೆ, ನೀವು ಬಂದಿರೋದನ್ನು ನೋಡಿದ್ದೆ ಅಂತ ವಿಕ್ರಮ್ ಅವರು ಹೇಳ್ತಾರೆ. ನಿಮ್ಮ ಫಂಕ್ಷನನ್ನು ಹಾಳು ಮಾಡೋ ಉದ್ದೇಶ ನಂದಿರಲಿಲ್ಲ ಅಂತ ವಿಕ್ರಮ್ ಅವರು ಹೇಳ್ತಾರೆ. ಮತ್ತು ಅಲ್ಲಿ ಟೇಬಲ್ ಮೇಲೆ ಇಟ್ಟಿರುವಂತಹ ತಿಂಡಿ ತಿನಿಸುಗಳನ್ನು ಬಾಯಲ್ಲಿ ಹಾಕ್ಕೊಳ್ತಾರೆ, ಕೈಯಿಂದ ತೆಗೆದುಕೊಂಡು ತಿಂತಾ ಇರ್ತಾರೆ. ನೀವು ಇಲ್ಲಿಂದ ಹೊರಟೋಗು ಹೊರಟೋಗು ಅಂತ ವೇದ ಅವರು ವಿಕ್ರಮನ್ನ ಕೈ ಹಿಡಿದು ಹೊರಗಡೆ ಹಾಕಕ್ಕೆ ನೋಡ್ತಾರೆ. ಏಯ್, ಕೈಯೆಲ್ಲ ಮುಟ್ಟಬೇಡ ಸರಿ ಅಂತ ವಿಕ್ರಮ್ ಅವರು ಹೇಳ್ತಾರೆ. ನೀನೇನಪ್ಪ ಗಣ್ಯ ಗಂಡು ಅಂತ ಕೇಳ್ತಾರೆ ವಿಕ್ರಮ್ ಅವರು. ಏನು ಮಾಡ್ಕೊಂಡಿದ್ಯಾ, ಏನು ಓದಿದ್ಯಾ ಅಂತ ಕೇಳಿದಾಗ ವಿಕ್ರಮ್ ಅವರು ನಾನು ಸಾಫ್ಟ್ವೇರ್ ಇಂಜಿನಿಯರ್ ಅಂತ ಹೇಳ್ತಾನೆ. ಸಾಫ್ಟ್ವೇರ್ ಹೌದಾ, ಹಾಗಾದರೆ ಇವಳು ಹಾರ್ಡ್ವೇರ್, ಇವಳು ಇವಳ ಜೊತೆ ನೀ ಇದ್ದರೆ ಡೈಲಿ ಹೊಡೆತ ತಿನ್ನಬೇಕಾಗುತ್ತೆ ಅಂತ ಹೇಳ್ತಾರೆ. ಅವಾಗ ಹೇಳ್ತಾರೆ ಗಂಡಿನ ತಂದೆಯವರಿಗೆ ಹೇಳಿದ ನಂತರ, ದಯವಿಟ್ಟು ಅಣ್ಣ ಅಣ್ಣ ನೀವು ಹೋಗಬೇಡಿ ಅಣ್ಣ, ನನಗೂ ಅವರಿಗೂ ಯಾವುದೇ ಸಂಬಂಧ ಇಲ್ಲ ಅಣ್ಣ, ಅವ್ರದ್ದು ತೊಂದರೆನೇ ಬೇರೆ ಅಣ್ಣ ಅಂತ ದೇವಿಕಾ ಅವರು ಗಂಡಿನ ತಂದೆಗೆ ಹೇಳ್ತಾರೆ. ಕೈ ಮುಗಿದು ಕೇಳ್ಕೊಳ್ತಾರೆ, ಆದರೂ ಕೇಳಲ್ಲ ಗಂಡಿನ ಕಡೆಯವರು. ಅವರು ಎಲ್ಲರೂ ಹೋಗ್ತಾರೆ. ಹೋದ ನಂತರ ವಿಕ್ರಮ್ ಅವರು ಅಲ್ಲೇ ಕುತ್ಕೊಂಡಿರ್ತಾರೆ. ಕುತ್ಕೊಂಡು ಹೇಳ್ತಾರೆ ಅವರು, ಇನ್ನು ಮುಂದೆ ನೀವು ಅಂಗಡಿಗೆ ಹೋಗೋ ಅವಶ್ಯಕತೆ ಇಲ್ಲ, ಹಾಂ ಆ ಜಾಗ ನನ್ನ ಹೆಸರಿಗಾಗಿದೆ, ಇನ್ನು ಮುಂದೆ ಆ ಜಾಗ ನಂದು ಅಂತ ವಿಕ್ರಮ್ ಅವರು ಹೇಳ್ತಾರೆ. ಕ್ರಿಯೆಗೆ ಪ್ರತಿಕ್ರಿಯೆ ಅಂತ ಇದ್ದೇ ಇರುತ್ತಲ್ಲ, ಯಾವುದದು, ಎಷ್ಟನೇ ಕ್ಲಾಸಲ್ಲದು ಅಂತ ವಿಕ್ರಮ್ ಅವರು ಕೇಳ್ತಾರೆ. ಏಳನೇ ಕ್ಲಾಸಿಗೆ ಸಮಾಜ ಅಂತ ಅವರು ಬಂದಿರ್ತಾರಲ್ಲ ಅವರು ಹುಡುಗರು, ವಿಕ್ರಮ್ ಹುಡುಗರು ಹೇಳ್ತಾರೆ, ಏ ಸಮಾಜ ಅಲ್ಲ ಮರೆ, ಅದು ನ್ಯೂಟನ್ನ ಪ್ರಕ್ರಿಯೆ, ಕ್ರಿಯೆಗೆ ಪ್ರತಿಕ್ರಿಯೆ ವಿಜ್ಞಾನದಲ್ಲಿ ಅಂತ ಹೇಳ್ತಾರೆ. ಹೇಳಿದ ನಂತರ ನನಗೆ ಇಷ್ಟೆಲ್ಲ ಅವಮಾನ ಮಾಡಿದ್ಲು ನಮ್ಮ ತಂದೆಯವರು ಎಲ್ಲ ಹೇಳ್ತಾರೆ ವಿಕ್ರಮ್ ಅವರು ಅವರ ತಂದೆ ತಾಯಿಗೆ. ತಂದೆಯವರಿಗೆ ಕಂಪ್ಲೇಂಟ್ ಕೊಟ್ಟಿದ್ದು, ಆಮೇಲೆ ಕಿಡ್ನಾಪ್ ಮಾಡಿದ್ದು, ಆಮೇಲೆ ದುಡ್ಡು ಕೊಟ್ಟಿದ್ದು, ಎರಡು ಲಕ್ಷ ಕೊಟ್ಟಿದ್ದು, ಬಳೆ ಕೊಟ್ಟಿದ್ದು ಎಲ್ಲವನ್ನ ವಿಕ್ರಮ್ ಅವರು ಹೇಳ್ತಾರೆ. ಹೇಳಿ ಆ ಪೇಪರ್ಸ್ನ ಹೊತ್ತಾಕ್ತಾರೆ. ಪೇಪರ್ಸ್ ನನ್ನ ಹೆಸರಲ್ಲಿದೆ ಆ ಜಾಗ ಅಂತ ಪೇಪರನ್ನು ನೋಡ್ತಾರೆ ವೇದ ಅವರು. ನ ದಯವಿಟ್ಟು ಆ ಥರ ಮಾಡಬೇಡಿ ಅಂತ ಹೇಳ್ತಾರೆ ವೇದ ಅವರ ತಂದೆ. ಅವಾಗ ನಿಮ್ಮ ಮೇಲೆ ನಮಗೆ ಯಾವುದೇ ಕೋಪ ಇಲ್ಲ, ನೀವು ದೊಡ್ಡವರು, ಹಿರಿಯವರು, ನಮ್ಮ ನಿಮ್ಮ ಆಶೀರ್ವಾದ ನನಗಿರಲಿ ಹಾಂ ಅಂತ ಹೇಳಿ ವಿಕ್ರಮ್ ಅವರು ಹೋಗ್ತಾರೆ. ಇಲ್ಲಿ ಐಶ್ವರ್ಯ ಮದುವೆ ಗಂಡು ವಾಪಸ್ ಹೋಗಿದ್ದಕ್ಕೆ ಅಳ್ತಾ ರೀಲ್ಸ್ ಮಾಡೋಕ್ಕೆ ಶುರು ಮಾಡ್ತಾಳೆ. ಫ್ರೆಂಡ್ಸ್, ನನಗೆ ದಯವಿಟ್ಟು ನನ್ನ ದೊಡ್ಡಮ್ಮನ ಮಗಳಿದ್ದಾಳಲ್ಲ, ಬೇಕು ಅಂತಲೇ ಈ ಥರ ಮಾಡ್ತಾ ಇದ್ದಾಳೆ, ನಾನು ನೋಡೋಕ್ಕೆ ಒಳ್ಳೆ ಬ ಸಂಬಂಧ ಬಂದಿತ್ತು, ಅದು ಹಾಗೆ ಹೋಗುವ ರೀತಿ ಮಾಡಿಬಿಟ್ಲು ಅಂತ ಅಳ್ತಾ ರೀಲ್ಸ್ ಮಾಡ್ತಾ ಇರ್ತಾಳೆ. ಆವಾಗ ದೇವಿಕಾ ಅವರು ಬಂದು, ಎಂಥ ಕರ್ಮದವಳೆ ನೀನು, ಇಡೀ ಊರಿಗೆ ಸಾರ್ತಾ ಇದೆಯಲ್ಲ ನೀನು ಅಂತ ಹೇಳಿ ಬೈತಾರೆ. ಅಷ್ಟೊತ್ತಿಗೆ ಸೌಂದರ್ಯ ಬರ್ತಾರೆ. ಏ, ನಿನ್ನ ಹಣೆ ಬರೆಯಲ್ಲಿ ಆ ಥರ ಬರೆದಿದ್ರೆ ಏನು ಮಾಡೋಕ್ಕೆ ಬರಲ್ಲ, ನೀನು ಯಾಕೆ ಈ ಥರ ಮಾಡ್ತಾ ಇದ್ದೀಯಾ ಅಂತ ಹೇಳ್ತಾರೆ. ನಾನು ಎದ್ರಲ್ಲಿ ಕಮ್ಮಿ ಇದ್ದೀನಿ, ಓದಿನಲ್ಲಿಲ್ವಾ, ಟ್ಯಾಲೆಂಟಲ್ಲಿಲ್ವಾ, ನಾನು ಅವಳಿಗಿಂತ ಆಯ ದುಡ್ಡಿನಲ್ಲಿ ಆಸ್ತಿ ಇಲ್ವಾ ಅಂತ ಹೇಳ್ತಾರೆ ಐಶ್ವರ್ಯ. ಅವಾಗ ದೇವಿಕಾಗೆ ಸಿಟ್ಟು ಬಂದು ಬರ್ತಾರೆ ಹೊರಗಡೆ ಬಂದು, ಹಾಂ ಸಮಾಧಾನ ಆಯ್ತಲ್ಲ, ಏ ನನ್ನ ಗಂಡನ ಅಣ್ಣ, ನೀ ಈಗ ಹಾಲು ಕುಡಿತಾ ಇದ್ದೀಯನ, ಸಮಾಧಾನ ಆಯ್ತೇನ ನಿನಗೆ, ಎಲ್ಲಿ ಹೋಗಿದ್ರೆ ಹಾಳಾಗಿ ಬಂದು ಸಾಯ್ರಿ ಇಲ್ಲಿ ಅಂತ ಎಲ್ಲರಿಗೂ ಹೇಳ್ತಾರೆ. ಅಷ್ಟೊತ್ತಿಗೆ ಉಮಾ ಬರ್ತಾರೆ. ಬಂದು ಏ ದೇವಿಕಾ ಅಂತ ಹೇಳ್ತಾರೆ. ಏ ಎಂಥದ್ದು ಎಂಥದ್ದು ಕೂಗುದು ನೀನು, ಈ ಥರ ಈ ಮನೆ ಹಾಳಿ, ಈ ಉಳಿಯಿಂದ ನನ್ನ ಮಗಳು ಒಳ್ಳೆ ಸಂಬಂಧ ಇತ್ತು, ಶ್ರೀಮಂತರ ಸಂಬಂಧ, ಅದು ಹಾಳಾಗೋಯ್ತಲ್ಲ, ಇವಳಿಗೆ ಎಷ್ಟು ಹೇಳಿದ್ರು ಬುದ್ಧಿ ಬರಲ್ಲ, ನಾ ಹೇಳಿದ್ನಲ್ಲ ಹೊರಗಡೆ ಬಂದರೆ ನೀನು ಕಾಲು ಮುರಿತೆ ಅಂತ ಹೇಳಿದ್ದೆ, ಆದರೂ ಬಂದಿಯಲ್ಲಿ ನೀನು ಅಂತ ಹೇಳ್ತಾರೆ. ಅವಾಗ ವೇದ ಅವರು ಸುಮ್ಮನೆ ನಿಂತ್ಕೊಂಡಿರ್ತಾರೆ. ನಿನಗೆ ಎಷ್ಟು ಹೇಳಿದ್ರು ಬುದ್ಧಿ ಬರಲ್ಲ, ನೀವು ಸರ್ವನಾಶ ಆಗಿ ಹೋಗ್ತೀರಿ, ನಿಮ್ಮ ನೆಮ್ಮದಿನ ಇನ್ನು ನಿಮ್ಮ ಸಮಾಧಿ ಮೇಲೆ ನನ್ನ ಮಗಳನ್ನು ಒಳ್ಳೆ ಸಂಬಂಧವನ್ನು ನೋಡಿ ಮದುವೆ ಮಾಡ್ತೀನಿ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ದೇವಿಕಾ ಮಗ ಹಿರೇ ಮಗಳು ಸೌಂದರ್ಯ ಬರ್ತಾಳೆ. ಬಂದು ಹೇಳ್ತಾರೆ, ಅಮ್ಮ ಅವ್ರದ್ದೇನು ತಪ್ಪಿದೆ, ಐಶ್ವರ್ಯ ಹಣೆ ಬರಲಿ ಹಣೆ ಬರಹದಲ್ಲಿ ಅದು ಬರೆದಿದ್ರೆ ಯಾರು ತಪ್ಸೋಕ್ಕಾಗುತ್ತೆ ಅಂತ ಹೇಳ್ತಾರೆ. ಹಾಗೆ ಸೌಂದರ್ಯ ಬರ್ತಾರೆ, ಬಂದು ಹೇಳ್ತಾರೆ. ಹೇಳಿದ ನಂತರ ನೀವು ಯಾರು ಉದ್ಧಾರ ಆಗಲ್ಲ, ಛೀ ಥೂ ಅಂತ ಹೇಳಿ ಹೋಗ್ತಾರೆ. ಏಯ್ ನೀ ಬಾರೆ ಅಂತ ಹೇಳಿ ಹೋಗ್ತಾರೆ ದೇವಿಕಾ ಅವರು. ಅಷ್ಟೊತ್ತಿಗೆ ಸೌಂದರ್ಯ ಅವರು ವೇದನ ಹತ್ರ ಬಂದು ಸಮಾಧಾನ ಮಾಡ್ತಾರೆ. ಏ ನನಗೆ ಗೊತ್ತು ನೀನು ಹೇಗೆ ಅಂತ, ಆದರೆ ಅಮ್ಮನ ವಿಷಯ ಅಮ್ಮನ ಅಮ್ಮ ಹೇಗೆ ಅಂತ ನಿನಗೆ ಗೊತ್ತುಂಟಲ್ಲ ಅಂತ ಸೌಂದರ್ಯ ಅವರು ವೇದ ಅವರಿಗೆ ಹೇಳ್ತಾರೆ. ವೇದ ನೀ ಅಂತ ಬೇಜಾರು ಮಾಡ್ಕೋಬೇಡ ಹಾಂ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಮತ್ತೆ ಬರ್ತಾರೆ. ದೇವಿಕಾ ಬಂದು, ಏಯ್ ಎಂಥದೆ ಅಲ್ಲಿ ಹೋಗಿದ್ದೆ ನೀನು, ಈ ಕಡೆ ಬಾರೆ, ಅವ್ರದ್ದು ಎಷ್ಟು ಖುಷಿಯಾಗಿದ್ದಾರೆ ಅಂತ ಗೊತ್ತಿಲ್ಲ ನಿನಗೆ, ಬಾರೆ ಇಲ್ಲಿ ಈ ಕಡೆ ಅಂತ ದೇವಿಕಾ ಅವರು ಸೌಂದರ್ಯಗೆ ಹೇಳ್ತಾರೆ. ಅಕ್ಕ ನೀವು ಹೋಗು, ಐಶ್ವರ್ಯಗೆ ಸಮಾಧಾನ ಮಾಡು ಅಂತ ಹೇಳ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ.